ಸ್ನೇಹಿತರೆ, ದಾವಣಗೆರೆ ನಗರದ ನಿಟುವಳ್ಳಿ ದುರ್ಗಾಂಬಿಕಾ ದೇವಸ್ಥಾನದ ಹತ್ತಿರ ವಾಸವಾಗಿದ್ದ ಮೂವರನ್ನ ಯಾದಗಿರಿ ತಾಲೂಕಿನ ಸೈದಾಪುರದಲ್ಲಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ನಿಟುವಳ್ಳಿಯ ಅನ್ನಪೂರ್ಣ, ಬಸವರಾಜಪ್ಪ, ಕವಿತಾ ಎಂಬುವವರೇ ಹತ್ಯೆಯಾದ ದುರ್ದೈವಿಯಾಗಿದ್ದಾರೆ. ಸ್ವತಃ ಅಳಿಯ ನವೀನ್ ಎಂಬಾತನೇ ಪತ್ನಿ ಅನ್ನಪೂರ್ಣಳನ್ನ, ಮಾವ ಬಸವರಾಜಪ್ಪನನ್ನ, ಅತ್ತೆ ಕವಿತಾಳನ್ನ ಹತ್ಯೆ ಮಾಡಿದ ಪಾಪಿಯಾಗಿದ್ದಾನೆ. ಯಾದಗಿರಿ ತಾಲೂಕಿನ ಮುದಗಲ್ ಗ್ರಾಮದ ನವೀನ್ ನಿಟುವಳ್ಳಿಯ ಅನ್ನಪೂರ್ಣಳನ್ನ ಕಳೆದ ನಾಲ್ಕು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದನು. ಗಂಡನ ಕಿರುಕುಳ ತಾಳಲಾರದೆ ಅನ್ನಪೂರ್ಣ ಕಳೆದ ಒಂದು ವರ್ಷದಿಂದ ನಿಟುವಳ್ಳಿಯ ತವರು ಮನೆಯಲ್ಲಿ ವಾಸವಾಗಿದ್ದಳು. ಇವರಿಗೆ ಒಂದು ವರ್ಷದ ಹೆಣ್ಣು ಮಗು ಕೂಡ ಇದೆ. ನಾವಿಬ್ಬರು ಚೆನ್ನಾಗಿರೋಣ ಎಂದು ಹೆಂಡತಿ ಅನ್ನಪೂರ್ಣಳನ್ನ ಪುಸಲಾಯಿಸಿ ನವೀನ್ ತನ್ನ ಊರಿಗೆ ಕರೆಸಿಕೊಂಡಿದ್ದಾನೆ. ಮಗಳು ಅನ್ನಪೂರ್ಣಳನ್ನ ಅಳಿಯನ ಮನೆಗೆ ಬಿಟ್ಟು ಬರಲು ತೆರಳಿದ್ದ ತಂದೆ ತಾಯಿ ಹಿಂದಿರುಗಿ ದಾವಣಗೆರೆ ಬರಲು ಸೈದಾಪುರದಲ್ಲಿ ಬಸ್ಸಿಗಾಗಿ ಕಾಯುತ್ತಿರುವಾಗ ಏಕಾಏಕಿ ಅಳಿಯ ನವೀನ್ ಹೆಂಡತಿ ಅನ್ನಪೂರ್ಣಳನ್ನ, ಮಾವ ಬಸವರಾಜಪ್ಪನನ್ನ, ಅತ್ತೆ ಕವಿತಾಳನ್ನ ಕಬ್ಬಿಣದ ರಾಡು ಮತ್ತು ಚಾಕುವಿನಿಂದ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಪ್ರಕರಣ ಸೈದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಆರೋಪಿ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಆರೋಪಿಯನ್ನ ಆದಷ್ಟು ಬೇಗ ಬಂಧಿಸುವುದಾಗಿ ಪೊಲೀಸರು ಭರವಸೆ ನೀಡಿದ್ದಾರೆ.